ಹಾಯ್ ಫ್ರೆಂಡ್ಸ್, ನಾವಿವತ್ತು ಕೊಬ್ಬರಿ ಅಕ್ಕಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೂ, ಮಾಡೋದು ಸಿಂಪಲ್ ಆಗಿರುತ್ತೆ, ಮಕ್ಕಳು ತುಂಬ ಇಷ್ಟಪಡ್ತಾರೆ. ಇದು ಕೇರಳ ಸೈಡು ಮತ್ತು ಚಿಕ್ಕಮಗಳೂರು ಸೈಡಲ್ಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನು ಸ್ಟೀಮ್ ಮಾಡ್ತಾರಲ್ವ, ಅದಕ್ಕೋಸ್ಕರ. ಇದಕ್ಕೆ ಬೇಕಾಗಿರುವಂಥದ್ದು ಕೊಬ್ಬರಿ, ಬೆಲ್ಲ, 2 ಕಪ್ ಅಕ್ಕಿ ಇದ್ದರೆ ಸಾಕು. ಅಕ್ಕಿನ ಮಿಕ್ಸಿ ಜಾರಲ್ಲಿ ಹಾಕ್ಕೊಬಿಟ್ಟು 2 ಕಪ್ ಅಕ್ಕಿನ ಅದನ್ನು ನಾವು ದರಿ ದರಿಯಾಗಿ ರುಬ್ಕೋಬೇಕು. ಜಾಸ್ತಿ ನುಣ್ಣಗಂತೂ ರುಬ್ಕೋಬಾರ್ದು, ದೋಸೆ ಹಿಟ್ಟಿನ ಥರ ದರಿ ದರಿಯಾಗಿ ರುಬ್ಕೋಬೇಕು. ಅದಾಗಿದ ತಕ್ಷಣ ಹಸಿ ಕೊಬ್ಬರಿನ ಮಿಕ್ಸಿಗೆ ಹಾಕ್ಕೋಬೇಕು. ಅದ್ರ ಮೇಲಿರೋ ಸಿಪ್ಪೆ ತೆಗಿಯೋದು ಬಿಡೋದು ನಿಮ್ಮ ಇಷ್ಟ. ನೆಕ್ಸ್ಟ್ ಅದಾಗಿದ ತಕ್ಷಣ ನಾವಿವಾಗ ಒಂದು ಬಟ್ಲಿಗೆ ನೀರು ತೊಗೊಬಿಟ್ಟು, ನಾನಿವಾಗ ಯಾವ ರೀತಿಯಾಗಿ ಬಟ್ಟೆ ಕಟ್ತಿದ್ದೀನೋ ಆ ರೀತಿಯಾಗಿ ನೀವು ಬಟ್ಟೆ ಕಟ್ಟಬೇಕು. ಏನಕ್ಕೆ ಬಟ್ಟೆ ಕಟ್ಟಬೇಕಂದ್ರೆ ಅದನ್ನು ಸ್ಟೀಮ್ ಮಾಡ್ಕೋಬೇಕು. ಅದು ನೀರಲ್ಲಿ ಹಬೆಗೇನೆ ಅದು ಸ್ವಲ್ಪ ಸ್ಟೀಮ್ ಆಗುತ್ತೆ ನೋಡಿ. ಈ ರೀತಿಯಾಗಿ ನೀಟಾಗಿ ಬಟ್ಟೆ ಕಟ್ಕೋಬೇಕು. ಎಲ್ಲೇ ಆಗಲಿ ಸುತ್ತಲಿರಬಾರ್ದು, ಬಿಗ್ಗಿಯಾಗಿ ಟೈಟಾಗಿ ಕಟ್ಟಿರಬೇಕು ನೋಡಿ ಈ ಥರ. ಇದಾಗಿದ ತಕ್ಷಣ ನಾವು ಅದರಲ್ಲಿ ಅಕ್ಕಿ ರುಬ್ಕೊಂಡಿದ್ದೀವಲ್ಲ, ಅದಕ್ಕೆ ಸ್ವಲ್ಪ ರುಚಿಗೋಸ್ಕರ ನಾವು ಉಪ್ಪು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ನೋಡಿ ಇವಾಗ ಆ ಬಟ್ಟೆ ಮೇಲೆ ಹಾಕಬೇಕು ನಾವು. ಆ ಬಟ್ಟೆ ಮೇಲೆ ಹಾಕಿದ ತಕ್ಷಣ ಅದೇ ಬಟ್ಟೆನ ನೀಟಾಗಿ ಮುಚ್ಚಬೇಕು ನಾವು. ನೀಟಾಗಿ ಮುಚ್ಚಿದ ತಕ್ಷಣ ನಾವು ಸ್ಟವ್ ಮೇಲೆ ಇಡಬೇಕು. ನೋಡಿ, ಮೀಡಿಯಮ್ ಫ್ಲೇಮಲ್ಲೇ ಅದನ್ನು ಬಾಯ್ಲ್ ಮಾಡ್ಕೋಬೇಕು. ಏನಿಲ್ಲ ಅಂದರೂ ಒಂದು 20 ಮಿನಿಟ್ಸ್ವರೆಗೂ ನಾವು ಅದನ್ನು ಸ್ಟೀಮ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಅದ್ರ ಮೇಲ್ಗಡೆ ಈ ಥರ ಪ್ಲೇಟ್ ಇಡಬೇಕು. ಪ್ಲೇಟ್ ಇಟ್ಟರೆ ಇನ್ನೂ ಚೆನ್ನಾಗಿ ಸ್ಟೀಮ್ ಅನ್ನೋದು ಆಗುತ್ತೆ. ಅದಾಗಿದ ತಕ್ಷಣ ನಾವು ಅದನ್ನು ಸ್ಟವ್ ಆಫ್ ಮಾಡಿಕೊಂಡು ಅದನ್ನು ನಾವು ಕೆಳಗಡೆ ಇಳಿಸ್ಕೋಬೇಕು. ನೋಡಿ, ಈಗ ಇಳಿಸ್ಕೊತಿದ್ದೀನಿ. 20 ಮಿನಿಟ್ಸ್ ಆಗಿದೆ ಆಲ್ರೆಡಿ. ಅದನ್ನು ಇಳಿಸ್ಕೊಂಡಿದ ತಕ್ಷಣ ಅದ್ಮೇಲೆ ಪ್ಲೇಟ್ ತೆಗೆದ್ಬಿಟ್ಟು ನಾವು ಆ ಬಟ್ಟೆನ ಓಪನ್ ಮಾಡಬೇಕು. ತುಂಬ ಬಿಸಿ ಇರುತ್ತೆ, ಹುಷಾರಾಗಿ ಸ್ಪೂನಲ್ಲಾಗಲಿ ಚಾಕುವಲ್ಲಾಗಲಿ ಓಪನ್ ಮಾಡಬೇಕು, ಇಲ್ಲಾಂದರೆ ಕೈ ಸುಡುತ್ತೆ. ನೋಡಿ, ಅದು ಯಾವ ಥರ ಅಲ್ಲಿ ಕ್ಲಾತ್ಗೆ ಅಂಟ್ಕೊಂಡಿದೆ, ಅಂದರೆ ಚೆನ್ನಾಗೆ ಬೆಂದಿದೆ ಅಂತ ಅರ್ಥ. ಅದಾಗಿದ ತಕ್ಷಣ ನಾವು ಒಂದು ಡಬ್ಬಿ ತೊಗೋಬೇಕು. ಹಾಗೆ ನಾವು ಅಕ್ಕಿ ಸ್ಟೀಮ್ ಮಾಡ್ಕೊಂಡಿರೋಂತಹ ಅಕ್ಕಿ ಪೌಡರ್ನ ಅದರಲ್ಲಿ ಹಾಕ್ಕೋಬೇಕು. ನೋಡಿ, ನಾನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಅದು ಸುಡ್ತಿದೆ ಅದಕ್ಕೋಸ್ಕರ. ಅದಾಕಿದ ತಕ್ಷಣ ನಾವು ಮಿಕ್ಸಿಗೆ ಹಾಕ್ಕೊಂಡಿರ್ತೀವಲ್ಲ ಕೊಬ್ಬರಿ ತುರಿನ, ಅದನ್ನು ಪುಡಿನ ಅದರಲ್ಲಿ ಹಾಕ್ಕೊಂಡ್ಬಿಟ್ಟು ಮತ್ತು ಬೆಲ್ಲನ ಚಿಕ್ಕದಾಗಿ ಹಚ್ಕೊಂಡಿರ್ತೀವಲ್ಲ ಆ ಬೆಲ್ಲನ ಅದರಲ್ಲಿ ಹಾಕಬೇಕು. ಅದಾಗಿದ ತಕ್ಷಣ ನೆಕ್ಸ್ಟ್ ಲೇಯರ್ ಬಂದ್ಬಿಟ್ಟು ಮತ್ತೆ ನಾವು ಸ್ಟೀಮ್ ಮಾಡಿರೋಂತಹ ಅಕ್ಕಿ ಪೌಡರ್ನ ಹಾಕಬೇಕು. ನೋಡಿ, ನಾನು ಫಿಲ್ ಮಾಡ್ತಾಯಿದ್ದೀನಿ. ಬಿಸಿಗೆ ಚೆನ್ನಾಗಿ ಬೆಲ್ಲದ ಪಾಕ ಅನ್ನೋದು ಬಿಟ್ಕೊಳುತ್ತೆ ಅದರಲ್ಲೇ.
ನೆಕ್ಸ್ಟು ಅದಾಗಿದ ತಕ್ಷಣ ಮತ್ತೆ ನಾನು ಬೆಲ್ಲ ತುರಿದಿಟ್ಕೊಂಡಿರೋಂಥ ಬೆಲ್ಲನ ಹಾಕಬೇಕು. ಆಮೇಲೆ ಮಿಕ್ಸಿಗೆ ಹಾಕ್ಕೊಂಡಿರೋಂತಹ ಕೊಬ್ಬರಿನ ಹಾಕ್ಕೊಂಡು ಏನಿಲ್ಲ ಅಂದರೂ ಒಂದು 10 ಮಿನಿಟ್ಸ್ ಹಂಗೆ ಬಿಡಬೇಕು. ಅಕ್ಕಿ ಸ್ಟೀಮ್ ಮಾಡ್ಕೊಂಡಿರ್ತೀವಲ್ಲ, ಆ ಹಬೆಗೇ ಬೆಲ್ಲ ಅನ್ನೋದು ಅದರಲ್ಲಿ ಸ್ವಲ್ಪ ಕರಗುತ್ತೆ. ತಿನ್ನೋದಕ್ಕೆ ಸೂಪರಾಗಿರುತ್ತೆ. ಕೊಬ್ಬರಿ ಅಲ್ಲಲ್ಲಿ ಸಿಗುತ್ತೆ. ಇದಕ್ಕೆ ನೀವು ಬೇಕಾದರೆ ತುಪ್ಪನೂ ಆ್ಯಡ್ ಮಾಡಿಕೊಂಡು ತಿನ್ಬೋದು. ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನಮ್ಮನೇಲಿ ತುಪ್ಪ ಕಲಿತು, ಸೊ ನಾನು ಬರೀ ಅದೊಂದೇ ತಿಂತಾಯಿದ್ದೀನಿ ಅಷ್ಟೆ. ನೋಡಿ, ಈಗ ಒಂದು 10 ಮಿನಿಟ್ಸ್ ಆಗಿದೆ. ನೋಡಿ, ನಾನು ಅದನ್ನು ಓಪನ್ ಮಾಡ್ತಿದ್ದೀನಿ. ನೋಡಿ, ಬೆಲ್ಲ ಅನ್ನೋದು ಅದರಲ್ಲೇ ಇದಿದೆ, ಅದಕ್ಕೆ ಸ್ವಲ್ಪ ಕಚ್ಕೊಳುತ್ತೆ ನೋಡಿ. ಈ ಥರ ಸ್ಪೂನಲ್ಲಿ ತೆಗಿತಿದ್ರೆ ಗಂಟು ಗಂಟಾಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಒಂದು ಸಲ ಟ್ರೈ ಮಾಡಿ. ಮೂರೇ ಮೂರು ಪದಾರ್ಥದಿಂದ ನಾವು ಈ ಸ್ವೀಟನ್ನ ಮಾಡ್ಬೋದು. ಇದು ತುಂಬಾ ಚೆನ್ನಾಗಿರುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. Thank you.